Start. Okay. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವಿಜಯಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಈ ಈ ಭೂ ಕಬಳಿಕೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಲ್ಯಾಂಡ್ ಗ್ರ್ಯಾಬಿಂಗ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇವತ್ತೊಂದು ಪ್ರೆಸ್ ಮೀಟ್ ಕರೆದಿದೆ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಈ ಮೂರು ವರ್ಷಗಳ ಅವಧಿಯಲ್ಲಿ ಇವೇನು ಭೂ ಕಬಳಿಕೆ ಘಟನೆಗಳಾಗಿದ್ದು, ಆ ಘಟನೆಗಳಿಗೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತೇಳು ಪ್ರಕರಣಗಳು ದಾಖಲಾಗಿತ್ತು. ಆ ಇಪ್ಪತ್ತೇಳು ಪ್ರಕರಣಗಳು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕರ ಮಧ್ಯೆ ಆದಂಥ ಈ ಎಲ್ಲ ಘಟನೆಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೇಳು ಪ್ರಕರಣಗಳು ದಾಖಲಾದ ಮೇಲೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದರಿಂದ ಅವುಗಳ ಇನ್ವೆಸ್ಟಿಗೇಷನ್ನು, ಯಾಕಂತಂದರೆ ಮಾಡಸ್ ಅಪ್ರಂಡಿ ಒಂದೇ ಇರೋದ್ರಿಂದ ಇವುಗಳ ಇನ್ವೆಸ್ಟಿಗೇಷನ್ನು ಸುಲಭವಾಗಿ ಮತ್ತು ಒಂದೇ ರೀತಿಯಲ್ಲಿ ಮತ್ತು ದಾಖಲಾತಿಗಳ ಸಂಗ್ರಹ ಆಗಿರ್ಬೋದು, ಇನ್ನಿತರ ವಿಚಾರಗಳಿಗೋಸ್ಕರ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ನಮ್ಮ ಅಡಿಷ್ನಲ್ ಎಸ್ ಪಿ ರಾಮನಗೌಡ ಹಟ್ಟಿ ಅವರ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ ಪರಶುರಾಮ್ ಮನಗೂಳಿ ಮತ್ತು ಪಿ ಎಸ್ ಐ ಆದಂತಹ I M Dundasi Basavana Bagewadi ಮತ್ತು ಪಿ ಎಸ್ ಐ ಅಪರಾಧ ತಾಳಿಕೋಟೆ ಆರ್ ಎಸ್ ಬಂಗಿ ಮತ್ತು ಅವರ ಜೊತೆಗೆ ನಮ್ಮ ಇನ್ವೆಸ್ಟಿಗೇಷನ್ ಸಿಬ್ಬಂದಿಗಳಾದಂತಹ I M Pendari ಮತ್ತು ವೈ ಬಿ ಕವಾಡೆ ಮತ್ತು ಎಸ್ ಪಿ ಹುಣಸಿಕಟ್ಟಿ, ಹೀಗೆ ಒಂದು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿಕೊಂಡು ಕಳೆದ ಒಂದು ವರ್ಷದಿಂದ ಈ ಎಲ್ಲ ಇಪ್ಪತ್ತೇಳು ಪ್ರಕರಣಗಳನ್ನು ತನಿಖೆ ಮಾಡಿ ಈಗ ಒಂದು ಲಾಜಿಕಲ್ ಎಂಡಿಗೆ ತರಲಾಗಿದೆ. ಈ ಇಪ್ಪತ್ತೇಳು ಪ್ರಕರಣಗಳ ಮಾಹಿತಿಯನ್ನು ಮತ್ತು ಆ ಪೊಲೀಸ್ ಠಾಣಾ ವ್ಯಾಪ್ತಿ ಎಲ್ಲ ಮಾಹಿತಿಗಳನ್ನ ನಿಮಗೆ ಪ್ರೆಸ್ ನೋಟ್ದಲ್ಲಿ ಕೊಡಲಾಗಿದೆ. ಈ ಇಪ್ಪತ್ತೇಳು ಪ್ರಕರಣಗಳಲ್ಲಿ ಒಟ್ಟು ಇಪ್ಪತ್ತೈದು ಪ್ರಕರಣಗಳಲ್ಲಿ ಭೂ ಮಾಲೀಕರು ನೂರ ಐವತ್ತೆಂಟು ಎಕರೆ ಹದಿಮೂರು ಗುಂಟೆ ಜಮೀನು ಮತ್ತು ಒಂಬತ್ತು ಎನ್ ಎ ಪ್ಲಾಟ್ಗಳನ್ನು ಈ ಇನ್ನೋಸೆಂಟ್ ಜನರ ಈ ಲ್ಯಾಂಡನ್ನು ಗ್ರ್ಯಾಬ್ ಮಾಡಿರ್ತಾರೆ. ಈ ಎಲ್ಲ ಪ್ರಕರಣಗಳಲ್ಲಿ ಈ ಭೂ ಮಾಲೀಕರ ಕೊಟ್ಟಿ ಆಧಾರ್ ಕಾರ್ಡ್ಗಳನ್ನು ಮತ್ತು ಕೊಟ್ಟಿ ಪತ್ರಗಳನ್ನು ತಯಾರು ಮಾಡಿ ತಮ್ಮ ಹೆಸರುಗಳಲ್ಲಿ ಖರೀದಿ ಮಾಡಿಕೊಂಡಂಥ ಈ ಪ್ರಕರಣಗಳು ಒಟ್ಟು ಇದರಲ್ಲಿ ಇಪ್ಪತ್ತೇಳು ಪ್ರಕರಣಗಳಲ್ಲಿ ಇಪ್ಪತ್ತೈದು ಪ್ರಕರಣಗಳು ಚಾರ್ಜ್ ಶೀಟ್ ಆಗಿದೆ, ಇನ್ನೆರಡು ಪ್ರಕರಣಗಳು ಬಿ ರಿಪೋರ್ಟ್ ಆಗಿದೆ. ಈ ಇಪ್ಪತ್ತೈದು ಪ್ರಕರಣಗಳಲ್ಲಿ ಒಟ್ಟು ಇನ್ನೂರು ಜನ ಆರೋಪಿತರನ್ನಾಗಿ ದೋಷಾರೋಪಣಾ ಪಟ್ಟಿಯನ್ನು ಈಗಾಗಲೇ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಅವರು ಯಾವ ರೀತಿ ವಂಚನೆ ಮಾಡ್ತಿದ್ರು ಅನ್ನೋದು ನಾವು ಸಾರ್ವಜನಿಕರಿಗೆ ತಿಳಿಸೋದು ಅತಿ ಅವಶ್ಯಕವಾಗಿದೆ. ಹಾಗಾಗಿಯೇ ಇವತ್ತಿನ ಪ್ರೆಸ್ ಮೀಟು ಯಾವ ರೀತಿ ಈ ಗ್ಯಾಂಗನ್ನು ಕಟ್ಟಿಕೊಂಡು ಅದರಲ್ಲಿ ಸುಮಾರು ಒಂಬತ್ತು ಜನ they are the repeated offenders. Repeated offenders ಅಂತಂತಂದರೆ they are organise ಆಗಿ ಈ ರೀತಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಇನ್ನು ಉಳಿದಂಥ ಜನ ಇವರಿಗೆ one or the other way ಸಾಕ್ಷ್ಯಾಧಾರಗಳಾಗಿ ಆಗಲಿ ಅಥವಾ ಒರಿಜಿನಲ್ ಮಾಲೀಕರ ಇಂಪರ್ಸನೇಷನ್ ಅವರ ಅವರ ಮರೆಮಾಚಿ ಇವರೇ ಒರಿಜಿನಲ್ ಓನರ್ಸ್ ಅನ್ನೋ ರೀತಿ ಮತ್ತು ಎಲ್ಲ ದಾಖಲಾತಿಗಳಿಗೆ ಸಿಗ್ನೇಚರು ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ವಿಸಿಟ್ಟು ಮತ್ತು ಎಲ್ಲೆಲ್ಲಿ ಎವಿಡೆನ್ಸಸ್ಗಳು ಬೇಕಾಗುತ್ತೆ ಆ ರೀತಿಯಾಗಿ ಸಪೋರ್ಟ್ ಮಾಡಿದಂಥ ಉಳಿದಂಥ ಜನರು ಇದಕ್ಕೆ ಸಪೋರ್ಟ್ ಮಾಡಿರ್ತಾರೆ. ಹಾಗಾಗಿ ಒಟ್ಟು ಇನ್ನೂರು ಜನರುಗಳ ಮೇಲೆ ಕೂಡ ಚಾರ್ಜ್ ಶೀಟ್ ಮಾಡಲಾಗಿದೆ. ಯಾವ ರೀತಿ ಇವ್ರು ಮಾಡ್ತಿದ್ರು ಅಂತಂದರೆ, ಇವರೆಲ್ಲ ಕಮಿಷನ್ ಏಜೆಂಟ್ಸ್ಗಳು, ಚಿಕ್ಕ ಪುಟ್ಟ ಪ್ಲಾಟ್ಗಳನ್ನು ಮಾರೋದು ಅಥವಾ ರಿಯಲ್ ಎಸ್ಟೇಟ್ ಮಾಡೋದು, ಇವರೇನು ಏಜೆಂಟ್ಸ್ಗಳಿರ್ತಾರೆ ಇವ್ರಿಗೆ ಮತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕೆಲಸ ಮಾಡುವಂಥ ಬಾಂಡ್ ರೈಟರ್ಸ್ ಇವರಿಗೆ ಒಂದು ಸಂಬಂಧ ಇರುತ್ತೆ, ನಕ್ಸಸ್ ಇರುತ್ತೆ. ಇವ್ರಿಗೆ ಮತ್ತು ಬಾಂಡ್ ರೈಟರ್ಸಿಗೆ ಅವ್ರಿಗೆ ವಿಚಾರಗಳು ಈಸಿಯಾಗಿ ಗೊತ್ತಾಗುತ್ತೆ. ಎಲ್ಲಿ ಜಮೀನನ್ನು ಮಾರ್ತಾ ಇದ್ದಾರೆ, ಅಥವಾ ಜಮೀನು ಒಂಟಿ ಹೆಸರಲ್ಲಿ ಯಾರಾದರೂ ಹೆಸರಲ್ಲಿ ಇದೆಯಾ, ವಯಸ್ಸಾದವ್ರ ಹೆಸರಲ್ಲಿ ಇದೆಯಾ, ಅಥವಾ ಆ ಜಮೀನುಗಳ ಓನರ್ಸು ನಮ್ಮ ಜಿಲ್ಲೆಯನ್ನು ಬಿಟ್ಟು ಬೇರೆ ಎಲ್ಲಾದರೂ ಅವ್ರು ಸೆಟ್ಲ್ ಆಗಿದ್ದಾರಾ, ಬೆಂಗಳೂರು ಸೆಟ್ಲ್ ಆಗಿದ್ದಾರಾ, ಅಥವಾ ಬೇರೆ ರಾಜ್ಯಗಳಲ್ಲಿ ಸೆಟ್ಲ್ ಆಗಿದ್ದಾರಾ, ಮುಂಬೈ ಸೆಟ್ಲ್ ಆಗಿದ್ದಾರಾ, ಪುನಾ ಸೆಟ್ಲ್ ಆಗಿದ್ದಾರೆ. ಯಾಕಂತಂದರೆ ಒಂದು ಕಡೆ ಏಜೆಂಟು, ಒಂದು ಕಡೆ ಬಾಂಡ್ ರೈಟರು, ಇವರಿಗೆ ಸಂಪೂರ್ಣವಾದಂಥ ಮಾಹಿತಿ ಈಸಿಲಿ ಇವರಿಗೆ ದೊರಕ್ತಾ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಕಮಿಷನ್ ಪಡೆಯುವಂಥ ಏಜೆಂಟ್ರಾಗಿರ್ಬೋದು ಮತ್ತು ಬಾಂಡ್ ರೈಟರ್ಸ್ ಆಗಿರ್ಬೋದು, ಸೊ ಯಾವ ಜಮೀನುಗಳನ್ನು ಮಾರಾಟ ಮಾಡಿದರೆ ಯಾವ್ಯಾವ ದಾಖಲೆಗಳನ್ನು ನಾವು ಸಂಗ್ರಹಿಸಬಹುದು, ಯಾವ ರೀತಿ ಸಂಗ್ರಹಿಸ್ಬೋದು, ಯಾವ ರೀತಿ ನಾವು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಬೋದು ಅನ್ನೋದು ಅವ್ರದ್ದು ನೆಕ್ಸ್ಟ್ ಸ್ಟೆಪ್ ಆಗಿರುತ್ತೆ. ಸೊ ವಿಕ್ಟಿಮ್ಗಳನ್ನು ಯಾವ ರೀತಿ ಹುಡುಕ್ತಿದ್ರು, ಎಂಥ ಜಮೀನುಗಳನ್ನು ಹುಡುಕ್ತಿದ್ರು ಅಂತಂದರೆ, ವಯಸ್ಸಾದವರು ಮತ್ತು ಜಮೀನು ಬಹಳಷ್ಟಿದ್ದು ಒಬ್ಬರೇ ಹೆಸರಲ್ಲಿದ್ದಿದ್ದು, ಮತ್ತು ಆ ಓನರ್ಸ್ಗಳು ಇಲ್ಲಿ ಲೋಕಲ್ ಇಲ್ಲದೇ ಇದ್ದಂಥವ್ರನ್ನ ಐಡೆಂಟಿಫೈ ಮಾಡಿ ಅಂಥ ಜಮೀನುಗಳ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋತಿದ್ರು. ಯಾವ ರೀತಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋತಿದ್ರು ಅಂದರೆ, ಬಡವರು ಇರ್ತಾರೆ, ನಿರ್ಗತಿಕರು ಇರ್ತಾರೆ, ಅವರಿಗೆ ಏನು ಸ್ವಲ್ಪ ದುಡ್ಡು ಕೊಟ್ಟರೆ ಅವ್ರು ಯಾವುದಕ್ಕೆ ಬರ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಆಲೋಚನೆಯೂ ಕೂಡ ಅವ್ರಿಗೆ ಇರಲ್ಲ. ಅವ್ರಿಗೊಂದು ಸ್ವಲ್ಪ ದುಡ್ಡು ಕೊಟ್ಟುಬಿಟ್ಟು ಮೂಲ ಓನರ್ಗಳ ಆಧಾರ್ ಕಾರ್ಡು ಅಥವಾ ಡಾಕ್ಯುಮೆಂಟ್ಸ್ ಏನಿರುತ್ತೆ ಅವರ ಹೆಸರಿನಲ್ಲಿ ಇವರು ಫೇಕ್ ಪರ್ಸನ್ಸ್ಗಳು, ಈ ಫೇಕ್ ಇನ್ನೋಸೆಂಟ್, ಅದು ಪರ್ಟಿಕ್ಯುಲರ್ಲಿ ಲೋಕಲ್ ಇರ್ ಇರದೇ ಇರೋರು, ಬೇರೆ ಕಡೆ ಇದ್ದಂಥವ್ರನ್ನ ಕರ್ಕೊಂಡು ಬಂದುಬಿಟ್ಟು ಆಧಾರ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿ ಮತ್ತು ಇನ್ನಿತರ ದಾಖಲಾತಿಗಳನ್ನು ತಿದ್ದುಪಡಿ ಮಾಡಿ ಅವ್ರಿಗೆ ಸ್ವಲ್ಪ ಇಂತಿಷ್ಟೇ ಅಂತ ಹಣ ಕೊಟ್ಟು ಅವರನ್ನು ಬಳಸ್ಕೋತಾ ಇದ್ರು. ನೆಕ್ಸ್ಟ್ ಇವ್ರದ್ದು ಮಾಡಸ್ ಅಪ್ರಂಡಿ ಹೇಗೆ ಕಂಟಿನ್ಯೂ ಆಗುತ್ತೆ ಅಂತಂದರೆ, ಈಗ ನಾವು ಒಂದು ನಾಲ್ಕು ಜನ ಗ್ಯಾಂಗ್ ಮೆಂಬರ್ಸ್ ಇದ್ದೀವಿ ಅಂತಂತಂದರೆ, ಈ ಫೇಕ್ ಓನರ್ಸೇ ಒರಿಜಿನಲ್ ಓನರ್ಸ್ ಬರದೇ ಇದ್ದಾಗ ಅವರ ಗುಂಪಿನಲ್ಲಿರುವಂಥ ಒಬ್ಬ ಸದಸ್ಯನನ್ನೇ ಫೇಕ್ ಓನರನ್ನಾಗಿ ಮಾಡಿ ಆತನಿಂದ ಇನ್ನೊಬ್ಬ ಆ ಗುಂಪಿನ ಇನ್ನೊಬ್ಬ ವ್ಯಕ್ತಿನೇ ಖರೀದಿ ಹಾಕ್ಕೊಳ್ಳೋದು. ಅವಾಗ ಏನಾಗುತ್ತೆ, ಥರ್ಡ್ ಪಾರ್ಟಿ ಪರ್ಸನ್ಗೆ ಮಾರಾಟ ಮಾಡಬೇಕಾದ್ರೆ second party person is available, he is the original owner ಅನ್ನೋ ರೀತಿ ತೋರಿಸ್ಕೊಳ್ಳೋದು. ಆ ರೀತಿ ಮೂರನೇ ವ್ಯಕ್ತಿಗೆ ಮಾರುವಂಥದ್ದನ್ನು ಕೂಡ ನಾವು ಇಂಥ ಪ್ರಕರಣಗಳಲ್ಲಿ ಕಂಡು ಬರುತ್ತೆ. ಅಷ್ಟೇ ಅಲ್ಲದೆ ಈಗ ಮೂಲ ಓನರ್ ಸಿಕ್ಕಾದ ಮೇಲೆ ಅದನ್ನು ಥರ್ಡ್ ಪಾರ್ಟಿಗೆ, ಅಂದರೆ ಸೆಕ್ ಫಸ್ಟ್ ಟೈಮ್ ಪರ್ಚೇಸಿಂಗ್ದಲ್ಲಿ ಒಬ್ಬನ ಅವರ ಗುಂಪಿನ ಸದಸ್ಯದಲ್ಲಿ ಇದ್ದವನ್ನೇ ಮೂಲ ಓನರ್ ಅಂತ ತೋರಿಸಿ ಫಸ್ಟ್ ಪರ್ಚೇಸ್ ಮಾಡಿಬಿಟ್ರೆ second purchase, third purchase, fourth ಪರ್ಚೇಸಿಗೆ ಸಮಸ್ಯೆನೇ ಇರಲ್ಲ. ಯಾಕೆ ನಿಮಗೆ ಲ್ಯಾಂಡ್ ರೆಕಾರ್ಡ್ಸು ಒಬ್ಬ ಒರಿಜಿನಲ್ ಇಲ್ಲೇ ವ್ಯಕ್ತಿ ಜೀವಂತ ಇದ್ದಾನೆ ಅನ್ನೋದನ್ನು ಅವರು ಪ್ರೊಡ್ಯೂಸ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಅದು ಮಲ್ಟಿಪ್ಲೈಯರ್ ಎಫೆಕ್ಟ್ ಆಗಿ ಓನರ್ಶಿಪ್ಪು ಚೇಂಜ್ ಆಗ್ತಾ ಹೋಗುತ್ತೆ.
ಮತ್ತು ಈ ಏನು ಫೇಕ್ ಐಡೆಂಟಿಫೈ ಕ್ರಿಯೇಟ್ ಮಾಡಿದಂತಹ ಮಾಲಕರು ಏನಿರ್ತಾರೆ, ಅವರ ಕೊಡುವಂಥ ಅಡ್ರೆಸ್ಗಳಲ್ಲಿ ಅವರು ಇರ್ತಿರ್ಲಿಲ್ಲ, ಅವ್ರು ಕೊಡುವಂಥ ಊರುಗಳಲ್ಲಿ ಅವರು ಇರ್ತಿರ್ಲಿಲ್ಲ. ಅವರನ್ನು ಯಾವುದೇ ಕಾರಣಕ್ಕೂ ಕೂಡ ಪರ್ಚೇಸ್ ಮಾಡೋರಿಗೆ ಇವರು ಹತ್ರ ತರಿಸ್ತಿರ್ಲಿಲ್ಲ, ಸೇರಿಸ್ತಿರ್ಲಿಲ್ಲ. ಅವ್ರನ್ನ ಹುಡ್ಕೊಂಡು ಹೋದರೂ ಕೂಡ ಆ ಊರುಗಳಲ್ಲಿ ಇರ್ತಿರ್ಲಿಲ್ಲ. ಸೊ ಆ ರೀತಿಯಾಗಿ ಆ ಫೇಕ್ ಐಡೆಂಟಿಫೈ ಕ್ರಿಯೇಟ್ ಮಾಡಿದಂಥ ಓನರ್ಸ್ಗಳನ್ನು ಕೂಡ ಸಾರ್ವಜನಿಕರ ಕೈಗೆ ಸಿಗಲಾರ್ದಾಗೆ ನೋಡ್ಕೊಂಡಿರ್ತಾರೆ. ಆಮೇಲೆ ಇದನ್ನು ಮತ್ತೆ ಅಗೇನ್ ವಿಷಿಯಸ್ ಸೈಕಲ್ ಇದು. ಈ ನಾಲ್ಕು ಗುಂಪಿನಲ್ಲಿದ್ದವರು ಎಲ್ಲ ಲ್ಯಾಂಡ್ ರೆಕಾರ್ಡ್ಸ್ ಮಾಡಿಬಿಟ್ಟು ಥರ್ಡ್ ಪಾರ್ಟಿಗೆ ಮಾರಿಬಿಟ್ಟು ಮತ್ತೆ ಥರ್ಡ್ ಪಾರ್ಟಿ ಅಂತಲೇ ಆ ಗುಂಪಿನ ಸದಸ್ಯರಲ್ಲಿರುವಂಥ ಇನ್ನೊಬ್ಬ ವ್ಯಕ್ತಿಗೆ ಮಾರೋದು. ಲ್ಯಾಂಡು ಹೊರಗಡೆ ಓನರ್ಶಿಪ್ ಅಷ್ಟೇ ಚೇಂಜ್ ಆಯಿತು, ಮತ್ತೆ ವಾಪಸ್ ಅವ್ರ ಗುಂಪಿನ ತಂಡದ ಸದಸ್ಯರಿಗೆ ಬರೋ ರೀತಿ ಮಾಡ್ಕೊಳ್ಳುವಂಥದ್ದನ್ನು ಕೂಡ ಇವ್ರದ್ದೊಂದು ಮಾಡಸ್ ಆಪರಂಡಿ ಕಂಡು ಬರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಮ್ಗೆ ಕಂಡು ಬಂದಿರೋದು ಏನು ಅಂತಂದರೆ, ಈ ಎಲ್ಲ ಪ್ರಕರಣಗಳಲ್ಲಿ ಅವರು ಯಾವುದೇ ರೀತಿಯಾದಂಥ ಬ್ಯಾಂಕ್ ಲೋನ್ಗಳನ್ನು ತೊಗೊಂಡಿಲ್ಲ. ಯಾಕೆ ತೊಗೊಳ್ಳಿಲ್ಲ ಅಂತಂದರೆ, ಬ್ಯಾಂಕ್ ಲೋನ್ ತೊಗೋಬೇಕು ಅಂದರೆ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಸೊ ಲೀಗಲ್ ಒಪಿನಿಯನ್ ಬರುತ್ತೆ. ಸೊ ವೆರಿಫಿಕೇಷನ್ನು, ಲೀಗಲ್ ಒಪಿನಿಯನು ಇವನ್ನೆಲ್ಲ ತಪ್ಪಿಸ್ಬೇಕು ಅಂತಂತೇಳಿ ಈ ಎಲ್ಲ ಪ್ರಕರಣಗಳಲ್ಲಿ ಅವರು ಯಾವುದೇ ರೀತಿಯಾದಂಥ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ದುಡ್ಡನ್ನು ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಖಾಂತರ ದುಡ್ಡನ್ನು ಟ್ರಾನ್ಸ್ಫರ್ ಮಾಡೋದಾಗಲಿ ಮಾಡಿರೋದು ಅತಿ ವಿರಳ, ಮಾಡೇ ಇಲ್ಲ. ಆಮೇಲೆ ಆ ಗುಂಪಿನಲ್ಲಿರುವಂಥ ವ್ಯಕ್ತಿಗಳನ್ನೇ ಆ ಜಮೀನು ಖರೀದಿ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳಾಗಿ ಸೈನ್ ಹಾಕಿದ್ದನ್ನು ಕೂಡ ನಮಗೆ ಕಂಡು ಬಂದಿರುತ್ತೆ. ಸೊ ಈ ರೀತಿಯಾಗಿ ಈ ಲ್ಯಾಂಡ್ ಗ್ರ್ಯಾಬಿಂಗ್ ಪ್ರಕರಣಗಳಲ್ಲಿ ಸುಮಾರು ಒಂಬತ್ತು ಜನ, ಅವ್ರ ಡೀಟೇಲ್ಸನ್ನು ನಾವು ನಿಮಗೆ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀವಿ. ಅವರು ರಿಪೀಟೆಡ್ ಆಗಿ ಒಂದಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ಕಂಡು ಬಂದಿದ್ದಾರೆ. ಸೊ ಅವರ ಹೆಸರುಗಳು ಕೂಡ ನಿಮಗೆ ಪ್ರೆಸ್ ನೋಟಲ್ಲಿ ಕೊಟ್ಟಿದೆ. ಈ ರೀತಿಯಾಗಿ ಒಟ್ಟು ಇಪ್ಪತ್ತೇಳು ಭೂ ಕಬಳಿಕೆ ಪ್ರಕರಣಗಳು ಏನು ಆಗಿತ್ತು. ಕಳೆದ ಒಂದು ವರ್ಷದಿಂದ ಅದಕ್ಕೆ ಒಂದು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿ ಈ ಎಲ್ಲ ಪ್ರಕರಣಗಳನ್ನು ಈಗ ಏನು ಮಾನ್ಯ ನ್ಯಾಯಾಲಯಕ್ಕೆ ಈಗಾಗಲೇ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿ ಸುಮಾರು ನೂರ ಐವತ್ತೆಂಟು ಎಕರೆ ಹದಿಮೂರು ಗುಂಟೆ ಮತ್ತು ಒಂಬತ್ತು ಎನ್ ಎ ಪ್ಲಾಟ್ಗಳು as of now the original owners ಹೆಸರಲ್ಲಿನೇ ಉಳಿಯೋ ರೀತಿಯಾಗಿ ಒಂದು ಕೆಲಸವನ್ನು ನಮ್ಮ ತನಿಖಾ ತಂಡ ಮಾಡಿದೆ. ಅವರ ವಿಶೇಷವಾಗಿ ಭಾಳಷ್ಟು, ಯಾಕಂದರೆ ಈ ಡಾಕ್ಯುಮೆಂಟ್ ಕಲೆಕ್ಷನ್ನು ಮತ್ತು ಎಫ್ ಎಸ್ ಅಲ್ಲಿ ಕಳಿಸೋದಿರುತ್ತೆ, ಡಾಕ್ಯುಮೆಂಟ್ ಕಲೆಕ್ಷನ್ ಇರುತ್ತೆ, ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಬೇಕು ಅಂದಾಗ ಅವನು ಅಷ್ಟು ಈಸಿಯಾಗಿ ಹೈಡ್ ಮಾಡೋದಿರುತ್ತೆ. ಈಗ ನಾನು ಅದನ್ನೇ ಹೇಳಿದೆ, ಆ ಓನರ್ಸ್ಗಳನ್ನ ಹುಡ್ಕಕ್ಕೆ ಹೋದರೆ ಆ ಓನರ್ಸ್ಗಳೇ ಆ ಊರಲ್ಲಿ ಇರಲಾರ್ದಾಗೆ ಮಾಡೋದು. ಸೊ ಈ ಎಲ್ಲ ಸಮಸ್ಯೆಗಳನ್ನು ನಮ್ಮ ತನಿಖಾ ತಂಡ ಅವುಗಳನ್ನು ಎದುರಿಸಿ ಆ ಎಲ್ಲ ಪ್ರಕರಣಗಳಲ್ಲಿಯೂ ಕೂಡ ನೊಂದ ಜನರಿಗೆ ನ್ಯಾಯ ಕೊಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತಂತಂದರೆ, ಈ ರೀತಿಯಾದಂತಹ ಯಾವುದಾದ್ರೂ ಪ್ರಕರಣಗಳು ಮಾಧ್ಯಮದವರಿಗೆ ಗಮನಕ್ಕಾದರೂ ಬರಲಿ ಅಥವಾ ಸಾರ್ವಜನಿಕರ ಗಮನಕ್ಕಾದರೂ ಬರಲಿ, ತಾವು ದಯವಿಟ್ಟು ತಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿ ಅಪ್ರೋಚ್ ಆಗಿಬಿಟ್ಟು ತಮ್ಮ ಏನು ಒರಿಜಿನಲ್ ಓನರ್ಶಿಪ್ಪನ್ನು ಎಸ್ಟಾಬ್ಲಿಷ್ ಮಾಡಿ ಪ್ರಕರಣಗಳನ್ನ ದಾಖಲಿಸಿ ಇಂಥ ಗ್ಯಾಂಗ್ಗಳ ಬಗ್ಗೆ, ಭೂ ಕಬಳಿಕೆ ಮಾಡುವಂಥ ಗ್ಯಾಂಗ್ಗಳ ಬಗ್ಗೆ ತಮಗೂ ಕೂಡ ಎಚ್ಚರ ಇರಲಿ. ತಾವೆಲ್ಲೇ ಪರ್ಚೇಸ್ ಮಾಡಬೇಕಾದ್ರಾಗಿರ್ಬೋದು ಅಥವಾ ಏನೇ ಭೂ ಖರೀದಿ ಮಾಡ್ತಾ ಇರ್ಬೇಕಾದ್ರಾಗಿರ್ಬೋದು, ಇಂಥ ಗ್ಯಾಂಗ್ಗಳ ಬಗ್ಗೆ ತಮ್ಮ ಗಮನಕ್ಕಿತ್ತು ಅಂತಂತಂದರೆ ತಾವು ಮೋಸ ಹೋಗುವಂಥ ಸಾಧ್ಯತೆಗಳು ಭಾಳ ಕಡಿಮೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ನಮ್ಮ ಈ ವಿಶೇಷ ತನಿಖಾ ತಂಡಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ಇಲಾಖೆಯ ಪರವಾಗಿ ಅವರನ್ನು ಶ್ಲಾಘಿಸ್ತೀನಿ. ಅವರ ಅಪ್ರಿ ಎಫರ್ಟ್ಸನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. Thank you.
ಸರ್ಕಾರಿ ಅಧಿಕಾರಿಗಳಾಗಲಿ
ಪಬ್ಲಿಕ್ ಪಬ್ಲಿಕ್ ಒಂದು ಸ್ವಲ್ಪ ಡಾಕ್ಯುಮೆಂಟ್ ಆಗಾಗ.
ಸರ್ಕಾರಿ ಅಧಿಕಾರಿಗಳು ಅಥವಾ ಪ್ರಭಾವಿ ರಾಜಕಾರಣಿಗಳು ಯಾರು ಇದರಲ್ಲಿ?
ಯಾವುದು ಕಂಡು ಬಂದಿಲ್ಲ ತನಿಖೆಯಲ್ಲಿ, ಅದ್ರ ಬಗ್ಗೆ ಯಾವುದು ಕಂಡು ಬಂದಿಲ್ಲ. ಆಮೇಲೆ ಸಬ್ ರಿಜಿಸ್ಟರ್ ಆಫೀಸಸ್ಗಳಲ್ಲಿ there is an high court order. ಅಧಿಕಾರಿಗಳಿಗೆ ದಾಖಲಾತಿಗಳನ್ನ ಯಾವ ರೀತಿ ನೀವು ಪ್ರೊಡ್ಯೂಸ್ ಮಾಡ್ತಾರೆ, they will proceed with that. So ಹಾಗಾಗಿ they cannot be made as accused as per the law until unless their crime is established.
Sir, ಇದು ಒಂಬತ್ತು ಜನರ ಗ್ಯಾಂಗೇ ಇದೆ.
ಹೌದು, they work ಅಂದರೆ ಅವ್ರ ಗ್ಯಾಂಗ್ ಅನ್ನೋಕ್ಕಿಂತ in different cases they work in a organised manner. All nine together ಇಲ್ಲ, ಬೇರೆ ಬೇರೆ ಪ್ರಕರಣಗಳಲ್ಲಿ ಅವರು ಪದೇ ಪದೇ ವಿಸಿಬಲ್ ಆಗಿದ್ದಾರೆ. ಅದರ ಅರ್ಥ they have work like an organised ರೀತಿಯಲ್ಲಿ. ಇವರು ಒಂಬತ್ತು ಜನ ಕೂಡಿ ಅಂತಂತಲ್ಲ, ಇದರಲ್ಲಿನೂ ಕೂಡ ತಂಡಗಳಿವೆ. ಸೊ ಈ ಇದರಲ್ಲಿರೋ ಒಂಬತ್ತು ಆರೋಪಿಗಳು ಒಂದಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ನಮಗೆ ಕಂಡು ಬರ್ತಾರೆ.
ಸರ್, ಸಬ್ ರಿಜಿಸ್ಟರ್ನನ್ನು ಹೊಣೆಗಾರರನ್ನಾಗಿ ಮಾಡಬೇಕಂತ ಸರ್ಕಾರದ ನಿರ್ಧಾರ ಆಗಿತ್ತು ಸರ್.
ಅದೇನಾದರೂ ಆರ್ಡರ್ ಕಾಪಿ ಇದ್ದರೆ ತೋರಿಸಿ, ಮತ್ತು will show it to the high court order also ತಮಗೆ.
ಅಲ್ಲ, ಆಗಿತ್ತು, ಆಗಿದೆ ಅಂತ.
ಅಲ್ಲ, ನೀವು ಆಗಿದೆ ಅಂತಂದರೆ ಅದಕ್ಕೆ ತೋರಿಸಿ ಅಂತಂತ ಹೇಳಿ.
ಅಲ್ಲ, ಯಾಕೆಂದ್ರೆ ಅವ್ರದ ಪಾರ್ಟಿಸಿಪೇಟ್ ಇಲ್ಲದೆ ಬಹುತೇಕ ಹಗರಣಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಫೈನಲ್ ಮಾಡೋದೇ ಅವರು.
ಅದು ಜನರಲ್ ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಎನಿ ಪ್ರಕರಣಕ್ಕೆ ತಮ್ಮದು ಸ್ಪೆಸಿಫಿಕ್ ಆದಂತಹ ಇತ್ತು ಅಂತಂತಂದರೆ ಅದನ್ನು ಗಮನಕ್ಕೆ ತೊಗೊಂಬನ್ನಿ. If at all as per the evidences, as per the rules and procedures, as per the established court orders.
Sir sir ಈ ಪ್ರಕರಣಗಳಲ್ಲಿ ಸಬ್ ರಿಜಿಸ್ಟರ್ ಸೈನ್ ಇದೆಯಾ ಇಲ್ಲ?
ಅದನ್ನೇ ಹೇಳ್ತಾ ಇರೋದು ನಾನು ನಿಮಗೆ. It depends on whether ಅವ್ರ ಅಕ್ಸೆಪ್ಟೆಡ್ ಡಾಕ್ಯುಮೆಂಟ್ಸ್ಗಳು, ಅವರ ಕೊಟ್ಟಿರುವಂಥ ದಾಖಲಾತಿಗಳು. ಒ ಇಲ್ಲ ಇಲ್ಲ ನನ್ನ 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 ಉತ್ತರ ಕಂಪ್ಲೀಟ್ ಮಾಡ್ತೇನೆ.
ಅದು ಈಗ ಈ ಈ ಆರೋಪಿಗಳಿದಾರಲ್ಲ, ಈ ಈ ಪ್ರಕರಣದಲ್ಲಿ ಸಬ್ ರಿಜಿಸ್ಟರ್ ಸಿಗ್ನೇಚರ್ ಇದೆಯಾ ಇಲ್ವಾ?
ಸಿಗ್ನೇಚರ್ ಇರುತ್ತೆ. ಸಿಗ್ನೇಚರ್ ಇರುತ್ತೆ ಅಂತಂತಂದರೆ ಅವರ ಇನ್ವಾಲ್ವ್ಮೆಂಟು ಎಷ್ಟರ ಮಟ್ಟಿಗೆ ಅದರಲ್ಲಿ ಇರುತ್ತೆ ಅನ್ನೋದು ಪ್ರಶ್ನೆ ಆಗುತ್ತೆ. ಹಾಗಾಗಿ ಸಬ್ ರಿಜಿಸ್ಟರ್ಸ್ಗಳಿಗೆ ಎಷ್ಟೋ ಜನ ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ಗಳಿಗೆ ಹೋಗ್ತಾರೆ, ಬಟ್ ಅವ್ರು ಕೊಡುವಂಥ ದಾಖಲಾತಿಗಳು ಸರಿ ಇದೆಯೋ ತಪ್ಪಿದೆಯೋ, ಅದು ಫೇಕೋ ಒರಿಜಿನಲ್ ಅನ್ನುವಂಥ ಏನು ತನಿಖೆ ಮಾಡೋದಾಗಲಿ, ಅಥವಾ ಈಗ ನಿಮಗೆ ನಂಬಿಸಿ ಇದು ನಾನೇ ಅಂತಂತೇಳಿ ಕೊಟ್ಟಾಗ ಅವರು ಬೇಸ್ಡ್ ಆನ್ the ದಾಖಲಾತಿ ಅವರು ಮುಂದುವರೆದಿರ್ತಾರೆ. ಹಾಗಾಗಿ it varies from case to case. ನಾನು ಜನರಲ್ ಆಗಿ ಅದನ್ನು ಸ್ಟೇಟ್ಮೆಂಟ್ ಮಾಡೋಕ್ಕಾಗಲ್ಲ. ನೀವು ಕೇಸ್ ಟು ಕೇಸ್ ಡಿಸ್ಕಷನ್ ಇತ್ತು ಅಂತಂತಂದರೆ ನೀವು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ whether their involvement is there or not ಅನ್ನೋದು ನಾವು ಕರೆಕ್ಟಾಗಿ ಹೇಳ್ಬೋದು. ಬಟ್ ಈ ಇಪ್ಪತ್ತೈದು ಪ್ರಕರಣಗಳಲ್ಲಿ ಯಾವುದೇ ರೀತಿಯಾದಂಥ ಸರ್ಕಾರಿ ಅಧಿಕಾರಿಗಳು ಆರೋಪಿತರಾಗಿರುವುದಿಲ್ಲ.
ಈಗ ಬಾಂಬೆ ಉದ್ಯಮಿ ಕೇಸ್ ಅಲ್ಲಿ ಸರ್, ಬಾಂಬೆ ಉದ್ಯಮಿ ಏನಂತಂದ್ರೆ ಈ ಸಬ್ ರಿಜಿಸ್ಟರ್ ಹೇಳ್ತಾರೆ ಸರ್, ನಮ್ಮ ತಂದೆ ಸತ್ತು ಇಷ್ಟು ವರ್ಷ ಆಗಿದೆ, ಈಗ ನಮ್ಮ ತಂದೆ ಮಾರಾಟ ಮಾಡಿದ್ದಾರೆ, ನೀವ್ ಯಾಕೆ ಹಿಂಗ್ ಮಾಡಿದ್ರೆ ಅಂತ ಹೇಳಿದ್ರು ಈ ಸಬ್ ರಿಜಿಸ್ಟರ್ ಕೇಳಿಲ್ಲ ಸರ್. ಅವರೇ ಸ್ಟೇಟ್ಮೆಂಟ್
ಅಲ್ಲ, ಅದು ಆದ ಅದಾದ್ಮೇಲೆ ಆಗಿರೋದು ಅಥವಾ ಅದಕ್ಕಿಂತ ಮುಂಚೆ ಆಗಿರೋದಾ ಖರೀದಿ? ಅವರು ಹೇಳೋಕ್ಕಿಂತ ಮುಂಚೆ ಖರೀದಿ ಆಗಿರೋದು ಅಥವಾ ಆದ್ಮೇಲೆ ಆಗಿರೋದು?
ಖರೀದಿಗೆ ಹೋದಾಗ ಹೇಳಿದಾರೆ ಸರ್ ಇವರು, ಈ ರೀತಿ ಇದೆ, ನಮ್ಮ ತಂದೆ ಸತ್ತು ಇಷ್ಟು ವರ್ಷ ಆಗಿದೆ, ನಾನು ಬಾಂಬೆಯಲ್ಲಿ ಇರ್ತೀನಿ.
ಅಲ್ಲ, ಮತ್ತು ಅವ್ರ ವ್ಯಕ್ತಿ ಇದ್ದ ಖರೀದಿ ಹೇಗಾಗುತ್ತೆ? ಖರೀದಿ ಮೋಸ್ಟ್ ಪ್ರಾಬಬಲಿ ಮೊದಲೇ ಆಗಿರ್ಬೋದು.
ಹೌದು ಸರ್, ಫೇಕ್ ಸಾಟೆನ್ ರೆಡಿ ಮಾಡಿದ್ದಾರೆ ಸರ್ ತಂದೆನ.
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಅವ್ರು ಹೋದಾಗ ಖರೀದಿ ಆಗಿತ್ತಾ ಅಥವಾ ಇಲ್ವಾ? The date I am asking. ಅವ್ರು ಹೋಗಿ ಪ್ರಶ್ನೆ ಮಾಡಿದಾಗ ಅದಕ್ಕಿಂತ ಮುಂಚೆನೇ ಖರೀದಿ ಆಗಿತ್ತಾ?
ಇನ್ನೂ ಆಗಿದೆ ಸರ್.
ಹಾಂ, ಇಲ್ಲ ಇಲ್ಲ, then you have to give me the specific. ಅವ್ರು ಹೋಗಿದ್ದು ಯಾವಾಗ, ಖರೀದಿ ಆಗಿದ್ದು ಯಾವಾಗ?
ಸರ್, ಆಗಿದೆ, ಖರೀದಿ ಆಗಿದೆ ಸರ್. ಇವ್ರು ಹೇಳಿದಾರೆ ಸರ್, ವಿತ್ ಲೆಟರ್ ಬರೆದಿದ್ದಾರೆ ಸರ್, ಅಲ್ಲಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ.
ಆ
ಆದ್ರೂ ಇವ್ರು ರಿಜಿಸ್ಟರ್ ಮಾಡಿದ್ದಾರೆ ಸರ್.
ಆಗಿತ್ತಂತಂದ್ರೆ ಅದನ್ನ ಸ್ಪೆಸಿಫಿಕ್ ಆಗಿ ಅದು ಇದೆಯಾ ಆ ರೀತಿ?
ಟೂ ತೌಸಂಡ್ ಒಂದಾಗ ಆಗೈತೆ ಸರ್, ಈಗಲ್ಲ.
ಟೂ ತೌಸಂಡ್ ಒನ್ನಲ್ಲಿ
ಅಲ್ಲ ಸರ್,
ಹೌದು ಸರ್, ಟೂ ತೌಸಂಡ್ ಒಂದಾಗ ಆಗಿದೆ. ನೈಂಟಿ ಏಟ್ ಕ್ರೈಮ್ ನಂಬರ್ ಅದು. ಟಾಟೆ ಅವ್ರದ್ದು ಹೇಳ್ತಾರಲ್ರಿ, ಬಾಂಬೆದವ್ರದ್ದು.
ಹಾ.
ಟೂ ತೌಸಂಡ್ ಒಂದಾಗ ಆಗಿದೆ ಆ ಕೇಸ್, ಚಾರ್ಜ್ ಶೀಟ್ ಆಗಿದೆ.
ಅಲ್ಲ ಅಲ್ಲ, ಅವ್ರು ಎರಡು ಕೇಸ್ ಸರ್.
ಅವ್ರಿಲ್ಲ, ಅವ್ರು ಇರಲಿಲ್ಲ ಟೂ ತೌಸಂಡ್ ಒಂದಾಗ.
ಅಲ್ಲ, ಒಂದು ಎರಡು ಕೇಸ್ ಸರ್, ಒಂದು ಜಮೀನಿನ ಕೇಸ್, ಒಂದು ಆಸ್ತಿ ಕೇಸ್.
ಎರಡೂ ರೀ, ಒಂದ್ ಅಲ್ಲಿ ಮಾಡಿಲ್ಲ, ಮತ್ತು ತಹಶೀಲ್ದಾರ್ ಆಫೀಸ್ನಾಗ ಇದು ಮಾಡಿದ್ದಾರೆ ಫೇಕ್.
ಯಾಕೆ ಮಾಡಕ್ ಹೋಗಿ ಯಾವುದೇ ಜಮೀನಲ್ಲಿ ಇದ್ರೆ ಮೂಲ ಮಾಲೀಕನ ಹೆಸರು ಅವ್ರಿಗೆ ಗೊತ್ತಾಗುತ್ತೆ. ಇದು ಒಂದ್ ಕಡೆಗೆ ರೂಲ್ಸ್ ಸರ್, ಅದೇ ಅದನ್ನೇ ಇಟ್ಕೊಂಡಿದ್ದೆಲ್ಲ ಫೇಕ್ ಮಾಡ್ತಾರೆ ಸರ್. ಯಾವ ಜಮೀನು ಮಾಲೀಕ, ಅವನ ಹೆಸರು ಏನು, ಅವ್ನು ಇರ್ತಾನ ಇಲ್ವಾ, ಮೂಲ ಶುರುವಾದ್ರೆ ಶಂಕ ಯಾಕಿಲ್ಲ sir.
what is the question?
ಸರಿ,
ಆಗ್ತಾ ಇದೆ.
ಅಲ್ಲ, ಅಗ್ರೀಡ್, ಅದನ್ನೇ ಹೇಳಿದ್ವಿ ನಾವು.
ಸರ್ ಈಗ
ಏಜೆಂಟ್ರು ಮತ್ತು ಬಾಂಡ್ ರಿಜಿಸ್ಟರ್ಸ್ಗಳಿಗೆ ಗೆಟ್ಟಿಂಗ್ this information ತಾವೇನು ಹೇಳ್ತಾ ಇದ್ದೀರಲ್ಲ, ಆ್ಯಪ್ ಮುಖಾಂತರ ಆಗಿರ್ಬೋದು ಅಥವಾ ಮಾಹಿತಿದಾರರ ಮುಖಾಂತರ ಆಗಿರ್ಬೋದು, ಏಜೆಂಟ್ರ ಮುಖಾಂತರ ಆಗಿರ್ಬೋದು, ಈ ರೀತಿಯಾದಂಥ ವಿಕ್ಟಿಮ್ಸ್ಗಳನ್ನ ಐಡೆಂಟಿಫೈ ಮಾಡೋದು ಈಸಿ ಆಗಿತ್ತು because of their nexus and exposure to the ಏನು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ತಾವು ಹೇಳ್ತಾ ಇರುವಂಥ ಆ್ಯಪ್ ಆಗಿರ್ಬೋದು.
ಸರ್ ಈಗ ನಕಲಿ ಆಧಾರ್ ಕಾರ್ಡ್ ಸೃಷ್ಟಿ ಮಾಡೋದಂತೂ ಮಾಡಕ್ಕಾಗಲ್ಲ.
ಹೌದು,
ಅಂದ್ರೆ ಕಂದಾಯ ಇಲಾಖೆ ಅಧಿಕಾರಿಗಳು ಏನಾದ್ರು ಶಾಮೀಲ್ ಇದಾರ ಅಂತ ಏನಾದ್ರು ತನಿಖೆ
ಇಲ್ಲ ಸರ್, ಅಂದ್ರೆ
ಹೇಳಿ, ಕುಂತೇಳಿ ಕುಂತೇಳಿ ಕುಂತೇಳಿ. ಹಾಂ,
ನಕಲಿ ಆಧಾರ್ ಕಾರ್ಡ್ ಏನೈತೆ ನೋಡ್ರಿ, ನಿಮ್ಮ ಹೆಸರು ನೀವು ನಿಮ್ಮದೇ ಆಧಾರ್ ಕಾರ್ಡ್ ಇರ್ತೈತೆ ಅದು, ನಿಮ್ಮ ಹೆಸರನ್ನು ಚೇಂಜ್ ಮಾಡ್ಕೊಡು ಅಂತ ಕೊಡ್ತಿದ್ರು ಮುಂಚೆ, ಅದನ್ನ ಮಾಡ್ಕೊಂಡಾರ. ಹಾಂ, ಎಸ್, ಏ ಅಲ್ಲೇ ಮಾಡ್ಕೊಂಡು ಬರ್ತಿದ್ರು.
ಅಂದ್ರೆ ಎಲ್ಲ ಹೊರಗಡೆ ಮಾಡ್ತಾರೆ. ಹಂಗಂದ್ಮೇಲೆ ಈಗ ಇದರಲ್ಲಿ ಸಬ್ ರಿಜಿಸ್ಟರ್ ಅಲ್ಲಿ ಆಧಾರ್ ಕಾರ್ಡ್ ಒರಿಜಿನಲ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡೋ ಸಾಧನಗಳೇ ಇಲ್ಲ ಅವ್ರಿಗೆ.
ನಿಮ್ಮದೇ ಒಂದು ನಿಮಿಷ ಮಾತಾಡ್ತೀನಿ. ನಿಮ್ಮದೇ ಆಧಾರ್ ಕಾರ್ಡ ಮೊದಲು ಏನು ಮಾಡ್ತಿದ್ರು, ನನ್ನ ಹೆಸರು ಕಲ್ಲಪ್ಪ ಐತೆ ಅಂದ್ರೆ ನಿಮ್ಮ ಹೆಸರು ಕಲ್ಲಪ್ಪ ಹಾಕಿ ಕೊಡ್ತಿದ್ರು. ನಿಮ್ಮ ಫೋಟೋ ನಿಮ್ಮದೇ ಇರ್ತಿತ್ತು, ಹೆಸರು ಅಷ್ಟೇ ಚೇಂಜ್ ಆಯ್ತು. ಅದನ್ನ ಓದ್ಕೊಂಡು ನೀವೇ ಹೆಸರಲ್ಲ, ಅದು ಸಬ್ ರಿಜಿಸ್ಟರ್ ಯಾಕೆ ಹತ್ತಿದ್ರು
ಅಂದ್ರೆ ಅಲ್ಲಿನೂ ಕೂಡ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡು
ಚೆಕ್ ಮಾಡ್ತಾರೆ. ನಿಮ್ಮ ಹೆಸರು ಈಗ ಈಗ ನಿಮ್ಮ ಹೆಸರು ಏನೈತಿ ಈಗ ಐತೆ ಅಂತ ಹೇಳ್ತಾರೆ, ಜುನ್ಸಿ ಅಂತ ಹಾಕೊಂಡ್ಬಿಡೋದು ಅದು, ಅದನ್ನೇ ಒಯ್ದು ಕೊಡೋದು ಅಲ್ಲಿ. ಅದು ಒರಿಜಿನಲ್ ಇರ್ತೈತೆ, ಅಲ್ಲಿ ಚೆಕ್ ಮಾಡೋದು ಚೇಂಜ್ ಆಗಿರ್ತೈತೆ ಹೆಸರು ಅಷ್ಟೇ. ಮತ್ತು ಆಧಾರ್ ಆಕ್ಟ್ ಕೆಳಗಡೆ ಹೊರಗಡೆ ಮಾಹಿತಿ ಕೊಡಲ್ಲ, ಬರ್ದಿದ್ದೇನೋ ಕೊಡೋದಿಲ್ಲ. ಅಲ್ಲಿ ಅಲ್ಲಿದು ಪ್ಲಸ್ ಮೊದಲಿಂದು ಈಗಿಂದು ತೊಗೊಂಡು ನಾವು ಶೀಟ್ ಮಾಡಿ ಕಳಿಸ್ಬಿಡ್ತೀವಿ. ಚೆಕ್ ಮಾಡಿದಾರೆ.
ಸರ್, ಸಿಂಧಿ ಮುದ್ದೇಬಿಹಾಳ ಕಂಡು ಬಂದಿಲ್ಲ ಹೇಳ್ರಿ, ನೀವೇ ತನಿಖೆ ಮಾಡಿಲ್ಲ.
ಸಿಂಧಿ ಮುದ್ದೇಬಿಹಾಳ ತಾಲೂಕು ಸರ್, ಬೇರೆ ತಾಲೂಕು.
ಅಲ್ಲಿ ಯಾವ ಇಲ್ಲ.
ಯಾವ ಪ್ರಕರಣಗಳಿದಾವ ಅಲ್ಲಿ?
ಇಲ್ಲ.
ಹಾಂ,
ಅಲ್ಲ ಅಲ್ಲ
ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ತಾಲೂಕು ಸರ್.
ಅಲ್ಲ ಈ ಅಲ್ಲ ಈ ಇಪ್ಪತ್ತೇಳು ಪ್ರಕರಣಗಳೆಲ್ಲ ಅದು ಲಿಸ್ಟ್ ಇದೆಯಾ?
ನಮ್ಮ ಮಾಡ್ಯಾವ ಎಲ್ಲ ಮಾಡ್ಯಾವ.
ಬಾಗೇವಾಡಿ
ಹ್ಮ್.
ಅಲ್ಲ, ನಿಮಗೆ ಇಪ್ಪತ್ತು
ಹಿಂದಿ ಯಾಕಿಲ್ಲ ಅಂತ ಕೇಳ್ತಾರೆ ಸರ್ ಅವರು.
ಅಲ್ಲ, ಅಲ್ಲಿ ಪ್ರಕರಣಗಳು ದಾಖಲಾಗಿದಾವ ಪ್ರಶ್ನೆ.
ಅವು ಯಾಕೆ ಮಾಡಿಲ್ಲ?
ಈಗ ಈಗ ಎರಡು ಸರ್, ನೀವು ಆರೋಪಿಗಳು ಹೇಳ್ತಾರೆ ಸರ್, ರಿಪೀಟೆಡ್ ಆಗಿ ಅವರು ಆ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ. ಸರ್, ಅವ್ರ ಮೇಲೆ ಗುಂಡಾ ಆಕ್ಟ್ ಈ ರೀತಿಯಾಗಿ ಮಾಡಿ.
ಈಗ ನೆಕ್ಸ್ಟ್ ಅಲ್ಲ, ಈಗ ನೆಕ್ಸ್ಟ್
ಈಗ ನೆಕ್ಸ್ಟ್ ಬರುತ್ತೆ. ಈಗ ಅದು ಈಗ ಪ್ರಕರಣಗಳ ಚಾರ್ಜ್ ಶೀಟ್ ಆಯಿತು. ನಾವು ಆಲ್ರೆಡಿ ಅವರನ್ನು preventive sections P R security cases ಅಂತ ಏನಿದೆ, ಸೆಕ್ಯೂರಿಟಿ ಕೇಸಸ್ಗಳಲ್ಲಿ ಅವ್ರದ್ದು ಬಾಂಡ್ ಓವರ್ ಮಾಡುವಂಥ ಪ್ರಕ್ರಿಯೆ ಜಾರಿಯಲ್ಲಿದೆ. ಸೊ ನಾವು will look into the other options legally. First P R ಬರುತ್ತೆ, ನೆಕ್ಸ್ಟ್ ಗಡಿಪಾರ್ ಬರುತ್ತೆ, ನೆಕ್ಸ್ಟು ಏನು ಗುಂಡಾ ಆ್ಯಕ್ಟ್ ಬರುತ್ತೆ. ಅದು ಹಂತ ಹಂತವಾಗಿ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ.
ಎರಡು ಮೂರು ಪ್ರಶ್ನೆ ಒಂದೇ ಸರಿ ಕೇಳ್ಬೇಕು. ಒಂದು ಮಲ್ಟಿಪಲ್ ಸೆಲ್ಲಿಂಗ್ ಏನಾರು ಆಗಿದೆ, ಒಂದು ಖರೀದಿ ಮಾಡ್ಬೇಕು, ಅಲ್ಟಿಮೇಟ್ಲಿ ಅವರು ತನ್ನಗೋಸ್ಕರ ಇಟ್ಕೊಂಡ್ರೆ ಅವ್ರಿಗೆ ಲಾಭ ಆಗುದಿಲ್ಲ. ಇವಾಗ ಸೆಲೆಕ್ಟ್ ಮನಿ ಇವಾಗ ಅವ್ರ ಇರ್ತೈತಿ, ಅವ್ರಿಗೆ ಸಮಸ್ಯೆ ಇರ್ತೈತಿ. ಸೊ ಮಲ್ಟಿಪಲ್ ಸೆಲ್ಲಿಂಗ್ ಆಗ್ಬೇಕಾದ್ರೆ ಯಾರು ಮಾರಾಟ ಮಾಡಬೇಕು, ಓನರ್. ಸೊ ಆ ಥರ ಮಲ್ಟಿಪಲ್ ಸೆಲ್ಲಿಂಗ್ ಆಗಿದೆ. ಮಲ್ಟಿಪಲ್ ಖರೀದಿ ಮಾಡಿದವರು ನಿಮ್ಮ ಹತ್ರ ಬಂದಿದ್ದಾರೆ, ಇಲ್ಲ ನನ್ನ ಒರಿಜಿನಲ್ ಆಗಿಲ್ಲ, ಯಾರೋ ನನ್ನ ಅಮೌಂಟ್ ಮಾಡಿದಾರೆ ಅಂತ. Have you got any multiple
ಎರಡು ಎರಡೂ ರೀತಿಯಾದಂಥ ಕಂಪ್ಲೇಂಟ್ಸ್ಗಳಿದೆ.
ಎರಡು ಅದಾವ
selling?
ಎರಡೂ ರೀತಿಯಾದಂಥ ಕಂಪ್ಲೇಂಟ್ಸ್ ಇದೆ. ಮೂಲ ಓನರು ಕಂಪ್ಲೇಂಟ್ ಕೊಟ್ಟಿದ್ದು ಇದೆ, ಮತ್ತು ಮೋಸ ಹೋದಂಥ ಜನರು ಕಂಪ್ಲೇಂಟ್ ಕೊಟ್ಟಿದ್ದು ಇದೆ.
ಅವ್ರಿಗೂ ಸಮಸ್ಯೆ ಏನಾಗ್ತದೆ ಸರ್ ಏನಂದ್ರೆ, ಅವನು ರೊಕ್ಕ ಕೊಟ್ಬಿಟ್ಟಿರ್ತಾನೆ, ಓನರ್ ಯಾರೋ ಇರ್ತಾನೆ, ಓನರ್ ರೊಕ್ಕ ಸಿಕ್ಕಿರಲಿಲ್ಲ.
Then the court will decide the matter.
So this people will
Yes, they are also the victims of the fraud. The court will decide it. ಯಾವ ರೀತಿ
ಐ ನಂಬರ್ ಹತ್ತೊಂಬತ್ತು.
sir, ಎರಡನೇ ಸರ್, ಈಗ ಲ್ಯಾಂಡ್ ಟೋಟಲ್ ತಾವು ಹೇಳಿದ್ರಿ one fifty eight acre thirteen ಗುಂಟ. ಇನ್ನೂ ಇನ್ನೂ ಲ್ಯಾಂಡ್ ಬರ್ಬೇಕಾ ನಮ್ಗೆ ಇಷ್ಟಿದೆ?
ಸಿ, ಈಗ ಟೋಟಲ್ ಇಪ್ಪತ್ತೈದು ಪ್ರಕರಣಗಳಲ್ಲಿ ಒಟ್ಟು ಮೋಸ ಹೋಗಿದ್ದಂಥದ್ದು ಇಷ್ಟು ಎಕರೆ ಲ್ಯಾಂಡು ಮತ್ತು ಇಷ್ಟು ಗುಂಟ ಮತ್ತು ಇಷ್ಟು ಒಂಬತ್ತು ಎನೆ ಪ್ಲಾಟ್ಗಳು. ಸೊ ಈ ಪ್ರಕರಣಗಳು ದಾಖಲಾಗಿರೋದ್ರಿಂದ as of now the ownership is with the original owners.
ಅವ್ರ ಕಡೆ
ಹೌದಾ? ಇವ್ರೇನಾದರೂ ಕಂಟೆಸ್ಟ್ ಮಾಡಿ ಈಗೇನು ಆರೋಪಿಗಳು ಏನಿದ್ದಾರೆ, if they contest and if they are able to prove in the court ಇದು ನಮಗೆ ಅಂತಂತೇಳಿ, then the court will decide the ownership. But as on today the ownership is with the original land owners.
One fifty eight ಎಕರೆ ಮೇಲೆ ಡಿಸ್ಪ್ಯೂಟ್ ಇತ್ತು, ಇದು ಇನ್ನೂ ಹೆಚ್ಚು ಮೇಲೆ ಡಿಸ್ಪ್ಯೂಟ್ ಇತ್ತು, ಮೋರ್ ದನ್ that.
ಅಲ್ಲಲ್ಲ, ಇದು ಇದಿಷ್ಟೇ ಟೋಟಲ್ ಓವರ್ ಆಲ್ ಇಪ್ಪತ್ತೇಳು.
Dispute ಇರೋದೇ ಒನ್ ಫಿಫ್ಟಿ ಏಟ್ ಎಕರೆ.
ಎಸ್ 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 ಬೇರೆ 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 ಜಾಗ, ಬೇರೆ ಬೇರೆ ಪ್ಲೇಸ್.
ಈ
ಸರ್, ಇನ್ನೊಂದು ಈ ಒಂಬತ್ತು ಜನ ಆರೋಪಿಗಳಲ್ಲಿ ಯಾರು ರಾಜಕೀಯ ಹಿನ್ನೆಲೆ ಇದ್ದಾರೋ, ರಾಜಕೀಯ ಪ್ರಭಾವಿತ ಒಂಬತ್ತು ಜನದಲ್ಲಿ.
ಈ ಇದು ಇದು ಒಟ್ಟು ಒಂದು ನಿಮಿಷ, ಒಟ್ಟು ಇದು ಇಪ್ಪತ್ತೇಳು ಪ್ರಕರಣಗಳಿಗೆ ಸೇರಿದಂಥ ಒಟ್ಟು ಲ್ಯಾಂಡ್ ಇದು. Not single single land ಅಲ್ಲ, ಇಪ್ಪತ್ತೇಳು ಪ್ರಕರಣದ ಒಟ್ಟು ಲ್ಯಾಂಡ್.
ಮೂರು ಎಕರೆ, ನಾಲ್ಕು ಎಕರೆ, ಎಂಟು ಎಕರೆ ಹಿಂಗೆ ಸೇರಿ.
Yes, it varies.
Sir, ಈಗ ಒಂಬತ್ತು ಜನ ಏನು ಆರೋಪಿಗಳಲ್ಲ, ಅವ್ರು ಒಂಬತ್ತು ಜನಕ್ಕೆ ಏನಾದ್ರು ರಾಜಕೀಯ ಹಿನ್ನೆಲೆ ಪ್ರಭಾವ?
ಇಲ್ಲ, ನಮ್ಮ ತನಿಖೆಯಲ್ಲಿ ಯಾವುದು ಕಂಡು ಬಂದಿಲ್ಲ. ಹೌದಾ? ಆ ಒಂಬತ್ತು ಜನದ ಡೀಟೇಲ್ಸನ್ನು ಕೊಡ್ತೀವಿ. ಯಾಕಂತಂದ್ರೆ ಆ ಹಿನ್ನೆಲೆ ನಮಗೆ ಗೊತ್ತಿರಲ್ಲ, ಯಾರು ಯಾರು ಏನು ಅಂತಂತಂತ. Details will give it.
ಆರೋಪಿಗಳ ಫೋಟೋ ಏನಾದ್ರು ಬಿಡುಗಡೆ ಮಾಡಿದ್ರೆ
Yes, will give it to you. ಹೌದಾ?
ಸರ್, ಒಂದು ಸಲಹೆ ಸಲಹೆ ಜನ ಸಾರ್ವಜನಿಕ
ಸಾರ್ವಜನಿಕವಾಗಿ ಗೊತ್ತಾಗಬೇಕಲ್ಲ ಸರ್, ಇವ್ರು ಫ್ರಾಡ್ ಮಾಡ
ಕೊಡ್ತೀವಿ.
ಸಾರ್ವಜನಿಕರ ಸಲಹೆ ಕೊಡ್ಬೋದು ಅನ್ನೋದು Prevent to some extent. ಸಾಮಾನ್ಯವಾಗಿ ಏನ್ ಖಾಲಿ ಜಾಗ ಇರ್ತೈತಲ್ಲ, ಅಲ್ಲಿ ಯಾವ್ದು ಫೆನ್ಸಿಂಗ್ ಇರೋದಿಲ್ಲ, ನಮ್ದು ಮನೆಯ ಓನರ್ ನಂಬರ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅಟ್ಲೀಸ್ಟ್ ನಾವು ನಾವು we have seen particularly ಒಂದ್ ಬರೀ ಬೋರ್ಡ್ ಹಾಕ್ಬಿಟ್ರೆ ಈ ಜಾಗ ಮಾರಾಟಕ್ಕಿಲ್ಲ ಅಂತ ಹೇಳ್ಬಿಟ್ಟಂದ್ರೆ ಅಷ್ಟೇ ಪ್ರಿವೆಂಟ್ಸ್ ಗ್ರೇಟ್ ಎಕ್ಸ್ಟೆಂಟ್.
ಅದಕ್ಕೆ ಅದಕ್ಕೆ the purpose of this entire press meet ಏನು ಅಂತಂದರೆ, ಈ ರೀತಿ ಮೋಸ ಜನ ಹೋಗಬಾರ್ದು, ಈ ರೀತಿಯಾದಂಥ ಮೋಸ ಮಾಡುವಂಥ ಜನ ಹೊರಗಡೆ ಇದ್ದಾರೆ. ಮತ್ತು ನಿಮ್ದಾದಂಥ ಪ್ರಾಪರ್ಟಿಗಳಿದ್ದರೆ ಅದನ್ನು ವೆಲ್ ಸೆಕ್ಯೂರ್ಡ್ ಮಾಡ್ಕೊಳ್ಳಿ. ಪ್ರತಿ ವರ್ಷವೂ ಕೂಡ ಇ ಸಿ ಸರ್ಟಿಫಿಕೇಟನ್ನು ತಗೊಳ್ಳಿ, ಪ್ರತಿ ವರ್ಷ ನಿಮ್ಮ ಆರ್ ಟಿ ಸಿ ಚೆಕ್ ಮಾಡಿ. ನಿಮ್ಮ ಲ್ಯಾಂಡು ಸಿಟಿಗೆ ಪರ್ಟಿಕ್ಯುಲರ್ಲಿ ಹತ್ತಿರ ಇತ್ತು ಅಂತಂತಂದರೆ ಅದನ್ನು ಸೆಕ್ಯೂರ್ಡ್ ಫೆನ್ಸಿಂಗ್ ಮಾಡ್ಕೊಳ್ಳಿ. ನಿಮ್ಮದೇ ಆದಂತಹ ಒಂದು ಆ ಪಂಚಾಯತ್ ಗಿಂಚಾಯತ್ಗಳಲ್ಲಿ ಇತ್ತು ಅಂದರೆ ಟ್ಯಾಕ್ಸ್ ತುಂಬಬೇಕಾಗತ್ತೆ, ಕಾರ್ಪೊರೇಷನ್ ಲಿಮಿಟ್ಸ್ ಇದ್ರೂ ಟ್ಯಾಕ್ಸ್ ತುಂಬಬೇಕಾಗತ್ತೆ. ಆ ರೀತಿ ನಿಮ್ಮ ಸರ್ಕಾರಿ ದಾಖಲಾತಿಗಳನ್ನು ನೀವು ಸ್ಟ್ರಾಂಗ್ ಆಗಿ ಮಾಡ್ತಾ ಹೋಗಬೇಕು. ಸೊ ಇಲ್ಲ ಅಂತಂದರೆ ಮೋಸ್ಟ್ ಆಫ್ the times ಅದು ನೆಗ್ಲೆಕ್ಟ್ ಆಗಿ ಹಾಗೆ ಬಿಟ್ಟಾಗ ಈ ರೀತಿಯಾದಂಥ ಅವಕಾಶವಾದಿಗಳು ಬಂದು ಅವುಗಳನ್ನು ಮೋಸ ಮಾಡುವಂಥ ಸಾಧ್ಯತೆ ಇರುತ್ತೆ. Thank you. We have ಅಲ್ಲ one request, we have video conference at eleven thirty, ಅದಕ್ಕೆ ನಾವು ಹೋಗ್ಬೇಕು. ಲಾಸ್ಟ್ ಒನ್ ಕ್ವಶನ್
ಗುಂಟ ಗುಂಟ ಪ್ಲಾಟ್ ಇದಾವ ಅಂತ ಕೇಳಾಕತ್ತೀನಿ.
ಇದರಲ್ಲಿ ಇದೆಯಾ ಯಾವುದಾದ್ರು? ಇಲ್ಲ, ಯಾವುದೂ ಆ ಪ್ರಕರಣ ಇದರಲ್ಲಿ ಇಲ್ಲ. ಇಪ್ಪತ್ತೇಳು, we are talking about only this twenty seven cases.
ಪ್ರಕರಣಗಳು ಜಾಸ್ತಿ ಆಗಿದೆ ಸರ್, ಎಲ್ಲ ಪ್ಲಾಟ್.
ಅದು ಅದಕ್ಕೆ ಗುಂಟಾ ಪ್ಲಾಟ್ಗೆ ಸಂಬಂಧಪಟ್ಟಂತೆ ಏನಾದರೂ ಆ ರೀತಿ ಇತ್ತು ಅಂದರೆ, ಸಿ ನಮಗೆ ಯಾವಾಗ ಗೊತ್ತಾಗುತ್ತೆ, ಜನ ಅಥವಾ ವಿಕ್ಟಿಮ್ಸ್ ನಮಗೆ ಅಪ್ರೋಚ್ ಆದಾಗ ಗೊತ್ತಾಗುತ್ತೆ.
ಆಮೇಲೆ ಒಂದ್ ಸರ್, ಒಟ್ಟ ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಕೈ ಹಾಕಂಗಿಲ್ಲ ಅನ್ನೋದು ಅದೊಂದು ದೊಡ್ಡ ಸಮಸ್ಯೆ ಐತಿ ಈಗ ಇದೆಲ್ಲ.
ಸಿ ಅದು ಸಿವಿಲ್ ಮ್ಯಾಟರ್ಸ್ಗಳಲ್ಲಿ ಅದು ನಾನು ಅದನ್ನೇ ಹೇಳ್ತಾ ಇರೋದು. ಈ ರೀತಿಯಾದಂಥ ಕೇಸ್ಗಳು ಏನು ಫೋರ್ಜರಿ ಡಾಕ್ಯುಮೆಂಟ್ಸ್ಗಳು, ಈಗ ಒರಿಜಿನಲ್ ಓನರ್ ಇಲ್ಲಿ ಬದುಕಿದ್ದಾನೆ, ಯಾರೋ ಇಂಪರ್ಸನೇಟ್ ಮಾಡಿ ಬಂದಿದ್ದಾನೆ, ಫೋಟೋ ಯಾರ್ದೋ ಇದೆ, ದಾಖಲಾತಿಗಳು ಕಣ್ಣು ಮುಂದೆನೇ ಇದೆ, ಇದು ಫೋರ್ಜ್ ಡಾಕ್ಯುಮೆಂಟ್ ಅಂತಂತೇಳಿ. ಒರಿಜಿನಲ್ ಓನರ್ ಒಂದು ಕಡೆ ಇದ್ದಾನೆ, ಫೇಕ್ ಓನರ್ ಒಂದು ಕಡೆ ಇದ್ದಾನೆ, ತೊಗೊಂಡವನು ಇನ್ನೊಂದು ಕಡೆ ಇದ್ದಾನೆ. That is a clear cut visible of forgery and cheating. So depending upon case to case, civil matters again we have to study it, whether it comes under the criminal offence or not, then we have to decide.
Sir, ಈ Sir ಈ ಈ ಇಡೀ ಕೇಸ್ಗಳಲ್ಲಿ ಸರ್, ಈ ಫೇಕ್ ಆಧಾರ್ ಕಾರ್ಡ್ ಯಾಕೆ ಹೋಗ್ಬಾರ್ದು? ಯಾಕಂದ್ರೆ ಈಗಲೂ ನಡೀತಿರ್ಬೋದು ಸರ್, ಈಗ ಗಮನಕ್ಕೆ ಬಂದಿರೋ ಗೊತ್ತಾಗಿಲ್ಲ ಸರ್. ಅವ್ರನ್ನ ಯಾಕೆ ಇದರಲ್ಲಿ ಆರೋಪಿಗಳಾಗಿ ಇಟ್ಕೊಂಡು ಆ ತನಿಖೆ ಯಾಕೆ ನಡೀಬಾರ್ದು ಸರ್? ಇದಕ್ಕೆ ಯೂಸ್ ಮಾಡ್ಕೊಂಡು ಓಕೆ ಸರ್, ಓಕೆ. ಆದ್ರೆ ಯಾವ್ದೋ ವ್ಯಕ್ತಿಯನ್ನ ಎಲ್ಲಿಂದ ಬಂದವನು ಅದನ್ನ ಅವನ್ನ ಇಲ್ಲಿ ಇಲ್ಲಿರೋ ಲೋಕಲ್ ಕ್ರಿಯೇಟ್ ಮಾಡಿರೋ ಆಧಾರ್ ಕಾರ್ಡ್ ಕೊಟ್ರೆ ಇದು ದೊಡ್ಡ ಅಫೆನ್ಸ್ ಸರ್. ಒಂದು ಸರ್, ಡಿ ಟಿ ಪಿ
ಸೇವ್.
ಹೋಗಿ
ಸೆಂಟರ್ಸ್ ಮೇಲೆ ಹೆಚ್ಚಿನ ನಿಗಾ ವಹಿಸಿದ್ರೆ ಏನಾದ್ರು ಇದು ಆಗ್ತದೆ?
ಸರ್ ನಮಸ್ತೆ.
D T P centres ಎಷ್ಟಿದೆ?
D T P centre
D T P ಸೆಂಟರ್ಗಳಲ್ಲಿ ಇದನ್ನು ನಡೀತಾ ಇರೋದು ಆಧಾರ್ ಕಾರ್ಡು ಮತ್ತು ಈ ತರ
join ಆಗ್ತಾ ಆಗ್ತಾ ಇದೆ.
ಹೋಗೋಣ, ನೀವು ಹೋಗಿರಿ, ಬಂದಾಗ
ಅದ್ರ ಮೇಲೆ ಹೆಚ್ಚಿನ ನಿಗಾ ವಹಿಸಿದ್ರೆ ಇದು ಮತ್ತಿಷ್ಟು ಬೆಳಕು.
ನೀವು ಹೋಗಿ ಅಲ್ಲಿ ರಿಪೋರ್ಟ್ ಮಾಡಿ, ನಾ ಬರ್ತೇನೆ.
ಆಯ್ತು ಆಯ್ತು.
ಸೊ ಫೋನ್ಗಳು ಬರ್ತಾ ಇದೆ, ಆಯಿತು.
ಅದೊಂದು ಆಗ್ಬೇಕಂತ.
ಲಾಸ್ಟ್ ಲಾಸ್ಟ್ ಏನು ನಮ್ಮ ವಿಜಯವಾಣಿ ಪರಶುರಾಮ್ ಅವಾಗಿಂತ ಕೇಳ್ತಾ ಇದ್ದಾರೆ, last question. Yes,
ಅದೇ ಅದೇ ಇವೆಲ್ಲ ಮೋಸ ಮಾಡೋರು ಹೊರಗಿದಾರಂದ್ರಲ್ಲ, ಹೊರಗಿದ್ದವ್ರೆಲ್ಲ
see less than less than seven years ನಾವು ಪೊಲೀಸ್ ನೋಟಿಸ್ ಕೊಟ್ಟೆ ತನಿಖೆ ಮಾಡಬೇಕಾಗತ್ತೆ. ಮೋರ್ ದೆನ್ ಸೆವೆನ್ ಇಯರ್ಸ್ ಇದ್ದಾಗ we have the authority to arrest. So ಹಾಗಾಗಿ ಪ್ರಕರಣಗಳನ್ನ ನಾವು ನೋಟಿಸ್ ಕೊಟ್ಟೆ ತನಿಖೆ ಮಾಡಬೇಕು.
ಸರ್, ಇನ್ನೊಂದು ಸರ್, ಈ ದಾಖಲಾತಿಗಳು ಜನರು ಇದಾವೆಲ್ಲ.
ಅಧಿಕಾರಿಗಳು ಚೆಕ್ ಮಾಡ್ಬೇಕೇ ಇಲ್ಲ.
ಅದನ್ನೇ ಹೇಳಿದೆ ನಾನು, it varies from case to case how much an government servant is involved in that offence. ಈಗ ನೀವು ಈಗ ನಾನೊಬ್ಬ ಸರ್ಕಾರಿ ಅಧಿಕಾರಿ ಇದ್ದೀನಿ, ನಮ್ಮ ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ವೆರಿಫಿಕೇಶನ್ ಆಗ್ತಾ ಇರುತ್ತೆ. ಯಾರೋ ಫೋರ್ಜ್ ಡಾಕ್ಯುಮೆಂಟ್ಸ್ಗಳನ್ನು, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಿದಾಗ sometimes will not be come to know whether it is original or not. ಆಮೇಲೆ ನಾವು ರೀಚೆಕ್ ಮಾಡಿದಾಗ ಆಗುತ್ತೆ. Receiving authority, whether if you are part of the crime, whether you have received a fake document.
ಅದನ್ನ ತೀರ್ಮಾನ ಮಾಡೋದು ಯಾರು ಸರ್?
ಅಲ್ಲ, ತೀರ್ಮಾನ it it way it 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 varies from case to case.
ಅವ್ರು ಅವ್ರು ಎಷ್ಟು ಎಷ್ಟು ಮಟ್ಟಿಗೆ participate ಆಗಿದ್ದಾರೆ ಇಲ್ಲ ಅನ್ನೋದನ್ನ ತೀರ್ಮಾನ ಮಾಡೋದು ಯಾರು?
ನಿಮ್ಮ ಸ್ಪೆಸಿಫಿಕ್ ಕೇಸ್ ಇತ್ತು ಅಂತಂದ್ರೆ ಹೇಳಿದರೆ then ಅದಕ್ಕೆ ಸಪೋರ್ಟಿಂಗ್ ಏನು ಬೇಕು, will give the legal provisions ಏನಿದೆ ಅಂತ. Thank you, thank you, thank you.
Sir sir ಇನ್ನೊಂದು sir, Sindagi sir, Sindagi case ಏನಾಯ್ತು?
Sindagi case D C R E ಪ್ರಕರಣ ದಾಖಲು ಮಾಡಿ ತನಿಖೆ ನಾವು ಕೈಗೊಂಡಿದ್ದೀವಿ.
ಆರೋಪಿ.
ಅಲ್ಸಂಗಿ.